ಮೀಶೋಯಿಂದ ನಾನೊಂದು ಡ್ರೆಸ್ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ ಡ್ರೆಸ್ ಮಾತ್ರ.
ಆನ್ ಮಾಡು. ನೀನು ಇಷ್ಟು ದೊಡ್ಡ ಹುಡುಗ ನೀನು.
ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಪಾಪುಗೆ ಬುರುಡೆ ಮಾಡಿಸ್ಬಿಟ್ಟು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟ್ಬಿಟ್ವಿ. ಊರಿಗೆ ಬರಬೇಕಿತ್ತು ಇವತ್ತು ವಾಪಸ್ಸು, ಹಾಗಾಗಿ ಹಾಗೆ ಊರಿಗೆ ಬರ್ತಾ ಅಂದಿವೆ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಒಂದು ಗೋಬಿ ತೊಗೊಂಡ್ವಿ. ಇದು ಸ್ವೀಟ್ ಕಾರ್ನ್, ಸಾರಿ ಬೇಬಿ ಕಾರ್ನ್ದು ಗೋಬಿ. ಚೆನ್ನಾಗಿತ್ತು, ಬಟ್ ಸ್ವಲ್ಪ ಉಪ್ಪು ಉಪ್ಪು ಅನಿಸ್ತು ನನಗೆ. ಬಟ್ ಇದು ಮಾತ್ರ ಸಕ್ಕತ್ತಾಗಿತ್ತು. ತಿಂತಿದ್ರೆ ಸುಮ್ಮನೆ ತಿಂತಾನೆ ಇರೋಣ ಅನ್ನೋಷ್ಟು ಚೆನ್ನಾಗಿ ಕೊಟ್ಟಿದ್ದ. ನಂಗೆ ಇಷ್ಟ ಆಯಿತು ಮಾತ್ರ ನೂಡಲ್ಸು. ಊರಿಂದ ಹೊರಡುವಾಗ ನಾನು ಊಟ ಮಾಡಿದ್ದೆ, ಬಟ್ ಮಣಿ ಊಟ ಮಾಡಲಿಲ್ಲ. ನಂಗೆ ತಿನ್ನೋಕ್ಕಾಗ್ತಿಲ್ಲ ಅಂತಂದ್ಬಿಟ್ಟು ಅವ್ನು ಊಟ ಮಾಡಲಿಲ್ಲ. ಅವ್ನಿಗೆ ಹೊಟ್ಟೆ ಹಸ್ವಾಗ್ತಿದೆ ಅಂತಂದ್ಬಿಟ್ಟು ಬಂದ್ವಿ. ನಾನು ಬರೋ ಮುಂಚೆ ಮಣಿ ನಾನು ತಿನ್ನಲ್ಲ, ನೀನೇ ತಿನ್ನಬೇಕು ಅಷ್ಟೇ, ನನ್ನ ಕೈಲಿ ತಿನ್ನೋಕ್ಕಾಗಲ್ಲ ಅಂತ ಅಂದ್ಕೊಂಡು ಹೋದರೆ ಆಮೇಲೆ ಇಬ್ಬರು ಆಫ್ ಆಫ್ ತಿಂದ್ವಿ. ನನಗೆ ನಗು ಬರ್ತಿತ್ತು, ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಎಷ್ಟೊಂದು ತಿನ್ನಲ್ಲ ನಾನು ಅಂತ. ಬಟ್ ಮ್ಯಾಗಿ ಚೆನ್ನಾಗಿ, ಸಾರಿ ನೂಡಲ್ಸು ಚೆನ್ನಾಗಿತ್ತು, ಚೆನ್ನಾಗಿ ಕೊಟ್ಟಿದ್ದ. ಗೋಬಿ ಮಾತ್ರ ಸ್ವಲ್ಪ ಉಪ್ಪು ಉಪ್ಪು ಅಂತ ಅನ್ನಿಸ್ತು. ನಾವು ತಿನ್ನೋದು ನೋಡಿಬಿಟ್ಟು ಪಾಪುನೂ ಕೇಳ್ತಿದ್ದ. ಆ್ಯಕ್ಚುಲಿ ನನಗೆ ಇದೆಲ್ಲ ಅವನಿಗೆ ಟೇಸ್ಟ್ ಮಾಡಿಸೋದು ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಅದರೆಲ್ಲ ತುಂಬ ಆಯಿಲ್ ಇರುತ್ತೆ, ಮತ್ತು ಗೋಬಿಲೆಲ್ಲ ಕ ಇವಾಗ ಕಲರ್ ಇಲ್ಲ, ಬೆ ಸದ್ಯ ನನ್ನ ಪುಣ್ಯ ಕಲರ್ ಇಲ್ಲ. ಬಟ್ ಅವನಿಗೇನು ಇಲ್ವಲ್ಲ, ಈಗ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಅವ್ನು ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ. ನಾವು ತಿಂತಾಯಿದ್ರೆ ಬೇಕು ಬೇಕು ಅಂತಾನೆ ಅಂತಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂಚೂರು ಟೇಸ್ಟ್ ಮಾಡಿಸ್ದೆ. ಇದು ಏನಪ್ಪ ಅದು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಹಾಕಿದ್ರಲ್ಲ, ಅದನ್ನು ಸ್ವಲ್ಪ ಕೊಟ್ಟೆ ಕೊಡ್ತಿದ್ದೆ. ಅದೆಲ್ಲ ಟೇಸ್ಟ್ ನೋಡಿಬಿಟ್ರೆ ಇನ್ನೂ ಮತ್ತೆ ಮತ್ತೆ ಕೇಳೋಕೆ ಶುರು ಮಾಡಿಬಿಡ್ತವೆ ಮಕ್ಕಳು. ತಪ್ಪು ನಮ್ಮದು ಆ್ಯಕ್ಚುಲಿ, ಅವ್ರದ್ದಲ್ಲ. ನಾವು ಇದನ್ನೆಲ್ಲ ತಿಂದ್ಬಿಟ್ಟು ಅವ್ರಿಗೆ ಕೊಡಲ್ಲ ಅಂತಂದರೆ ಅದು ಹಿಂಗೆ ಅಲ್ವಾ. ಬಟ್ ಈ ವಯಸ್ಸಿಗೆ ಅದೆಲ್ಲ ಒಳ್ಳೇದಲ್ಲ ಅಂತ ನಾನು ಅವನಿಗೆ ಅವಾಯ್ಡ್ ಮಾಡ್ತಾ ಇರೋದು ಅಷ್ಟೇ. ಅದು ತುಂಬ ಖಾರ ಇತ್ತು, ಖಾರ ಇದ್ರೂ ತಿಂತಾಯಿದ್ದ. ನಾನು ಜಾಸ್ತಿ ಕೊಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ತೆಗೆದು ಕೊಡ್ತಾಯಿದ್ದೆ. ಇನ್ನೇನು ಮಾಡೋದು, ಬೇರೆ ಕಡೆ ಹೋದಾಗ ಪೂರಿ ಕೊಟ್ಬಿಡ್ತಿದ್ದೆ. ಅವನು ಒಂದು ಪೂರಿ ನಾವು ಇದೆಲ್ಲ ತಿಂದು ಮುಗಿಸೋವರೆಗೂ ಒಂದು ಪೂರಿ ತಿಂತಾಯಿದ್ದ. ಬಟ್ ಇಲ್ಲಿ ಅದು ಇರಲಿಲ್ವಲ್ಲ, ಹಾಗಾಗಿ ಇನ್ನೇನು ಮಾಡೋದು ಪಾಪ ಅಂದ್ಬಿಟ್ಟು ಒಂಚೂರು ಚೂರು ಟೇಸ್ಟ್ ಮಾಡಿಸ್ದೆ. ನನಗೆ ಒಂಥರ ಬೇಜಾರಾಗ್ತಿತ್ತು, ಇದೆಲ್ಲ ಕೊಡಬೇಕಲ್ಲಪ್ಪ ಇವನಿಗೆ ಇವತ್ತು ಅಂತ. ನಂಗೆ ಅದೆಲ್ಲ ಸೀರಿಯಸ್ಲಿ ನಂಗೆ ಅದೆಲ್ಲ ಸ್ವಲ್ಪನೂ ಇಷ್ಟ ಇಲ್ಲ ನಂಗೆ ಇದೆಲ್ಲ ಹೊರ್ಗಡೆ ಫುಡ್ಡೆಲ್ಲ ಟೇಸ್ಟ್ ಮಾಡಿಸೋದು ಅವನಿಗೆ. ನಾವು ಅದೆಲ್ಲ ಜಾಸ್ತಿ ಕಂಟ್ರೋಲು ಮಾಡೋಕ್ಕಾಗಲ್ಲ, ಒಂದು ಏಜ್ ಅದು ಆ್ಯಕ್ಚುಲಿ, ಒಂದು ಏಜ್ ತನಕ ಕಂಟ್ರೋಲ್ ಮಾಡ್ಬೋದು ಅಷ್ಟೇ.
ಅದಾದಮೇಲೆ ಅವ್ರಿಗೇನು ಬೇಕೋ ಅವ್ರು ಅದನ್ನೇ ತಿನ್ನೋದು, ನಾವೇನು ಮಾಡೋಕ್ಕಾಗಲ್ಲ. ಹಂಗಂದ್ಬಿಟ್ಟು ಈಗಲೇ ನಾವು ಕೈ ಚೆಲ್ಲಿ ಕೂತ್ಬಿಡೋಕ್ಕಾಗಲ್ಲ ಅಲ್ವಾ, ಬಿಡು ಏನಾದರೂ ತಿನ್ಕೊಳ್ಳಿ ಅಂತ. ಸೊ ಆದಷ್ಟು ಈ ಥರದ್ದು ಫುಡ್ಡೆಲ್ಲ ಮಕ್ಕಳಿಗೆ ನಾವು ಇವಾಗಿಂದನೇ ಅವಾಯ್ಡ್ ಮಾಡ್ಕೊತ ಬರಬೇಕು. ಇಲ್ಲ ಅಂತಂದರೆ ಟೇಸ್ಟ್ ಗೊತ್ತಾಗ್ಬಿಟ್ರೆ ಕಂಪ್ಲೀಟ್ ಅವ್ರು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ, ಅದು ಕಷ್ಟ. ಏನೋ ಒಂಚೂರು ತಿಂದರೆ ಅದೊಂಥರ, ಬಟ್ ಅದೇ ಬೇಕು, ಹೋದ ಕಡೆ ಎಲ್ಲ ಅದೇ ಬೇಕು ಅನ್ನೋ ಥರ, ಅದದೇ ಕೇಳೋ ಥರ ಆದರೆ ಮಕ್ಕಳು ಕಷ್ಟ ಆಗುತ್ತೆ. ಆಮೇಲೆ ನನಗೆ ತಿನ್ಸೋಕ್ಕೆ ಬಂದ, ನೀನು ತಿನ್ನೋ ಅಂತ ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಕೊಟ್ಟನಲ್ಲ, ಅವ್ನಿಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ನೀನೇ ತಿನ್ನು ಅಂದ್ಬಿಟ್ಟು ನನಗೆ ವಾಪಸ್ ತಿನ್ಸೋದಕ್ಕೆ ಬಂದ. ಚಳಿಗೂ ಗಾಡೀಲಿ ಬರ್ತಾ ಚಳಿಗೂ ಅದಕ್ಕೂ ಒಳ್ಳೆ ಸ್ಪೈಸಿಯಾಗಿತ್ತು ಮತ್ತು ಬಿಸಿ ಬಿಸಿಯಾಗಿತ್ತು. ತಿಂತಾಯಿದ್ರೆ ಒಂಥರ ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ಅವನಿಗೆ ಆ್ಯಕ್ಚುಲಿ ಇದೆಲ್ಲ ಟೇಸ್ಟ್ ಮಾಡಿಸ್ತಾ ಇರೋದು. ಗೋಬಿ ಅಂತೂ ನನಗೆ ಕಂಪ್ಲೀಟ್ ಇಷ್ಟ ಇಲ್ಲ ಅವನಿಗೆ ಕೊಡೋದಕ್ಕೆ. ಇದು ಬೇಬಿ ಕಾರ್ನ್ ಆಗಿರೋದ್ರಿಂದ ಕೊಟ್ಟೆ ಅಷ್ಟೇ. ಹಂಗಂದ್ಬಿಟ್ಟು ಯಾವಾಗಲೂ ಕೊಡ್ತೀನಿ ಅಂದರೆ ಖಂಡಿತ ಕೊಡಲ್ಲ. ಇಲ್ಲೇನೋ ಅವ್ನಿಗೆ ಆಪ್ಷನ್ ಇಲ್ವಲ್ಲ ಅಂತ ಕೊಟ್ಟಿದ್ದಷ್ಟೇ ಇವತ್ತು. ಆಮೇಲೆ ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಪಾರ್ಸಲ್ ಬಂದಿತ್ತು ಮಣಿಗೆ ಅಂತೇಳ್ಬಿಟ್ಟು ಒಂದು ಬ್ಲೂಟೂತ್ ಬುಕ್ ಮಾಡಿದ್ದೆ. ಚೆನ್ನಾಗಿದೆ, ಅದು ನೋಡೋಕ್ಕೆ ಚೆನ್ನಾಗಿದೆ, ಅದು ಕೈಯಲ್ಲಿ ಇಟ್ಕೊಳ್ಳೋಕ್ಕಂತೂ ಸಖತ್ತಾಗಿದೆ. ಬಟ್ ಅಪ್ಪಿತಪ್ಪಿ ಮಿಸ್ಸಾಗಿ ಕೆಳಗಡೆ ಬೀಳ್ಸಿದ್ರೂ ಗೋತಾ ಅದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಯೂಸ್ ಮಾಡಿದ್ಮೇಲೆ ಅಲ್ವಾ ಅದು ಹೇಗೆ ಏನು ಅಂತ ಗೊತ್ತಾಗೋದು. ಯೂಸ್ ಮಾಡ್ತಾ ಮಾಡ್ತಾ ಅದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ. ಒನ್ ಇಯರ್ ಗ್ಯಾರಂಟಿ ಕೊಟ್ಟಿದ್ದಾನೆ. ಈ ಆನ್ಲೈನಲ್ಲಿ ತರಿಸಿರೋದೆಲ್ಲ ಗ್ಯಾರಂಟಿ ಕಟ್ಕೊಂಡು ಏನು ಮಾಡೋಕ್ಕಾಗತ್ತಲ್ವ. ಬಟ್ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು, ಮತ್ತು ಯೂಸ್ ಮಾಡೋದಕ್ಕೂ ಅಷ್ಟೇ ಚೆನ್ನಾಗಿದೆ. ತೌಸಂಡ್ ಹಂಡ್ರೆಡ್ ರುಪೀಸ್ ಇದು. ಇದ್ರ ಜೊತೆಯಲ್ಲಿ ಒಂದು ಎಕ್ಸ್ಟ್ರಾ ಕ ಒಂದು ಕನೆಕ್ಟರ್ ಕೊಟ್ಟಿದ್ದಾನೆ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಮತ್ತು ಎಕ್ಸ್ಟ್ರಾ ಬಡ್ಸು ಎರಡು ಪೇರ್ ಏನೋ ಇತ್ತು. ಆಲ್ರೆಡಿ ಬ್ಲೂಟೂತಲ್ಲೇ ಒಂದು ಪೇರ್ ಇದೆ, ಅದಲ್ಲದೆ ಇಲ್ಲಿ ಎರಡು ಪೇರ್ ಇದೆ ಅಷ್ಟೇನೆ. ಸೈಜು ವೇರಿ ಇರುತ್ತೆ, ಬೇಕಂದರೆ ಒಬ್ಬರ ಕಿವಿ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ ಅಲ್ವಾ, ಹಾಗಾಗಿ ಸೈಜು ವೇರಿ ಪೇರಿ ಏರುಪೇರು ಇರುತ್ತೆ. ಬರ್ತಿದ್ದಂಗೆ ಬಂತು. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಇದೆ, ಅದೇನು ಅಂತ ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಅದು ಎಲ್ಲರಿಗೂ ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಗುಡ್ ನ್ಯೂಸ್. ಅದು ಕೇಳಿದ ತಕ್ಷಣ ನನಗೆ ಫುಲ್ಲು ಖುಷಿಯಾಗೋಯಿತು ನೋಡಿಬಿಟ್ಟು. ಸೊ ಏನಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಮತ್ತು ಪಾಪುಗೆ ಹಾಲು ಕಾಯಿಸ್ತಾ ಇದ್ದೀನಿ. ಮಲಗಿದ್ದು ಎದ್ದ ಅವನು. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವ್ಲಾಗ್ ಇದು. ಮಣಿ ಹೋದ, ಇದು ನೆಕ್ಸ್ಟ್ ಡೇ ವ್ಲಾಗ್. ಹಾಲು ಜೊತೆ ನಾನು ಒಂದು ಚಿಟಿಕೆ ಅಷ್ಟು ಅರಿಶಿನ ಆ್ಯಡ್ ಮಾಡ್ತೀನಿ. ಮತ್ತು ಒಂಚೂರು ಬೆಲ್ಲದ ಪುಡಿ ಹಾಕ್ತೀನಿ. ಬೆಲ್ಲನೂ ಸ್ವಲ್ಪ ಹೀಟಲ್ವಾ, ಅದು ಕಫ ಎಲ್ಲ ಹೋಗಲಿ. ಈ ಟೈಮಲ್ಲಿ ಸ್ವಲ್ಪ ಎಲ್ಲ ಹೀಟಾಗಿರೋವಂಥದ್ದು, ಹಂಗಂದ್ಬಿಟ್ಟು ಎಲ್ಲ ಹೀಟ್ ಕೊಟ್ರೂ ಕಷ್ಟ ಈ ಮಕ್ಕಳಿಗೆ. ಹಂಗಂದ್ಬಿಟ್ಟು ಎಲ್ಲ ಟೈಮಲ್ಲಿ ನಾನು ಬೆಲ್ಲ ಕೊಡಲ್ಲ. ಈ ಥರ ಕೆಮ್ಮು ಶೀತ ಇರೋ ಟೈಮಲ್ಲಿ ಒಂಚೂರು ಬೆಲ್ಲ ಆ್ಯಡ್ ಮಾಡ್ತೀನಿ. ಅದನ್ನೇ ಅಭ್ಯಾಸ ಮಾಡ್ಕೊಂಬಿಟ್ರು ಕಷ್ಟ, ಆಮೇಲೆ ಸಪ್ಪೆ ಹಾಲು ಕುಡಿದಿರೋ ಹಂಗೆ ಆಗ್ಬಿಡ್ತವೆ ಮಕ್ಕಳು.
ಸೊ ಒಂದು ಚುಟ್ಟಿ ಬೆಲ್ಲ, ಅದು ಬೆಲ್ಲ ಇದೆಯೋ ಇಲ್ವೋ ಅನ್ಬೇಕು, ಆ ಥರ ಒಂಚೂರು ಬೆಲ್ಲದ ಪೌಡರು ಮತ್ತು ಅರಿಶಿನ ಪುಡಿ ಎರಡೂ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ ಅವನಿಗೆ. ಮೀಶೋಯಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಅದು ಜಸ್ಟ್ ಇವಾಗಷ್ಟೇ ಬಂತು. ಓಪನ್ ಮಾಡ್ತಾಯಿದ್ದೀನಿ. ನಾವು ನೋಡಿ ನೋಡಿ ತೊಗೋಬೇಕಾಯ್ತಾ. ನನ್ನ ಪ್ರಕಾರ ಮೀಶೋ ಚೀಪ್ ಆ್ಯಂಡ್ ಬೆಸ್ಟ್. ಅದರಲ್ಲೂ ಒಂದೊಂದು ಸಲ ಕ್ವಾಲಿಟಿ ಒಂಚೂರು ಚೆನ್ನಾಗಿರಲ್ಲ. ಆದರೆ ನಾವು ನೋಡಿ ತುಂಬ ಎಲ್ಲ ರಿವ್ಯೂ ಎಲ್ಲ ಚೆಕ್ ಮಾಡಿ ಆಮೇಲೆ ತೊಗೊಬೇಕು. ಯೋಚನೆ ಮಾಡಿ ಯೋಚನೆ ಮಾಡಿ ಅನ್ನೋದಕ್ಕಿಂತ ಅಲ್ಲೆಲ್ಲ ನಾವು ತುಂಬ ಚ ಚೆಕ್ ಮಾಡಬೇಕು. ಅದೆಲ್ಲ ಚೆಕ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಮತ್ತು ಎರಡು ಕಡೆಯೂ ಈ ಥರ ಪಾಕೆಟ್ ಇದೆ, ಅದು ನನಗೆ ಇಷ್ಟ ಆಯಿತು. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಬಟ್ ಸ್ವಲ್ಪ ತೆಳು ಇದೆ ಅಂತ ಅನ್ನಿಸ್ತು. ಅದರ್ವೈಸ್ ಇನ್ನೆಲ್ಲ ಚೆನ್ನಾಗಿದೆ. ತ್ರೀ ಸೆವೆಂಟಿ ಅಂತ ಅನಿಸುತ್ತೆ ಈ ಡ್ರೆಸ್ಗೆ. ಪ್ಯಾಂಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಕಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಕಾಣಿಸುತ್ತೆ ಏನು ಅಂತ. ನಾನು ಆ್ಯಕ್ಚುಲಿ ಮೀಶೋಯಿಂದ ತರಿಸಿರೋದನ್ನು ರಿಟರ್ನ್ ಮಾಡಿರೋದು ತುಂಬ ಕಮ್ಮಿ ಆಯಿತಾ. ಎಲ್ಲರೂ ಹೇಳ್ತಾರೆ ಮೀಶೋ ಚೆನ್ನಾಗಿಲ್ಲ ಅಂತ, ಒಂದಷ್ಟು ಜನ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನನ್ನ ಅನುಭವ ಏನಂತಂದರೆ ಅಲ್ಲಿ ಚೆನ್ನಾಗಿರೋದು ಇದೆ, ಚೆನ್ನಾಗಿಲ್ಲದೆ ಇರೋದು ಅಂಥದ್ದು ಇದೆ. ಆದರೆ ನಾವು ನೋಡಿಕೊಂಡು ಸ್ವಲ್ಪ ಅಳೆದು ತೂಗಿ ಎಲ್ಲ ಮಾಡಿ ನಾವು ನೀಟಾಗಿರೋದನ್ನು ಚೆನ್ನಾಗಿರೋದು ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇನೆ, ಇನ್ನೇನಿಲ್ಲ ಅಲ್ಲಿ.
ಇದು ನೆಕ್ಸ್ಟ್ ಡೇ ವ್ಲಾಗ್. ಪಾಪುಗೆ ಆ್ಯಪಲ್ ಕಟ್ ಮಾಡಿಟ್ಟಿದ್ದೀನಿ. ಅವನಿಗೆ ತುಂಬ ದಿನ ಆಯಿತು, ಹದಿನೈದು ದಿವಸನೇ ಆಯಿತು ಅನಿಸುತ್ತೆ ಫ್ರೂಟ್ಸ್ ಎಲ್ಲ ಕೊಟ್ಟು. ಸೊ ತುಂಬ ವೀಕ್ ಆಗಿಬಿಟ್ಟಿದ್ದಾನೆ, ಬ ಏನೂ ಸರಿಯಾಗಿ ಅವನಿಗೇನು ಸಿಗ್ತಾ ಇಲ್ಲ ಫುಡ್ಡು. ಸೊ ಅದಕ್ಕೆ ಒಂಚೂರು ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕ್ಬಿಟ್ಟು ಆ್ಯಪಲ್ನ ಈ ಥರ ಕಟ್ ಮಾಡಿಕೊಟ್ಟಿದ್ದೀನಿ. ಕಾಫ್ ಸ್ವಲ್ಪ ಕಡಿಮೆ ಆಗಿದೆ ಇವಾಗ ಅವನಿಗೆ. ಸೊ ಶುರು ಮಾಡೋಣ ಅಂತ. ಇವತ್ತು ನಮ್ಮ ಮನೆಗೆ ಬುದ್ಧಿಯವ್ರು ಬಂದಿದ್ದಾರೆ. ಯಾರಂದರೆ ಬೊಪ್ಪಣಪುರದವರು ಬಂದಿದ್ದರು. ಸೊ ಪ್ರತಿ ವರ್ಷ ಬರ್ತಾರೆ. ಅಂದರೆ ಇಲ್ಲಿ ಯಾವುದೋ ಜಾತ್ರೆ ಆಗುತ್ತೆ ಅಲ್ಲಿ, ಚಿಕ್ಕಲ್ಲೂರು ಜಾತ್ರೆ ಅನಿಸುತ್ತೆ. ಆ ಜಾತ್ರೆಗೆ ಊರು ಎಲ್ಲ ಊರಲ್ಲೂ ದುಡ್ಡು ಎತ್ತೋದಕ್ಕೆ ಅಂತ ಬರ್ತಾರೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಅವರಿಗೆ ನಮ್ಮ ಮನೇಲೇ ಊಟ ಆಗುತ್ತೆ. ಅಕ್ಕಪಕ್ಕದೂರಲ್ಲೆಲ್ಲ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಆಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ಮತ್ತೆ ಇನ್ನು ಉಳ್ಕೊಂಡಿರೋ ಅಂಥ ಕಡೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾರೆ. ಸೊ ಅವರು ಪ್ರತಿ ವರ್ಷ ಬರ್ತಾರೆ, ಬರ್ತಾ ಇರ್ತಾರೆ. ಕರೆಕ್ಟಾಗಿ ಅವ್ರು ಇದೇ ಟೈಮಿಗೆ ಬರೋದು, ಧನುರ್ಮಾಸದ ಟೈಮಲ್ಲೇ ಅನಿಸುತ್ತೆ ಅವ್ರು ಬರೋದು. ಸೊ ಹಾಗಾಗಿ ಊಟ ಮಾಡಿ ಊಟ ಮಾಡ್ತಾಯಿದ್ರು. ಮುಂಚೆ ಎಲ್ಲ ತುಂಬ ಜನ ಬರೋರು, ಬಟ್ ಬರ್ತಾ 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 ಕಮ್ಮಿ, ಒಂದು ಹದಿನೈದು ಸೀಟ್ ಬಂದರೆ ಹೆಚ್ಚು. ಮುಂಚೆ ಎಲ್ಲ ಇಪ್ಪತ್ತು, ಮೂವತ್ತು, ನಲ್ವತ್ತು ಈ ಥರ ಬರೋರು. ಇವಾಗ ಇವಾಗ ಬರೋರ ಸಂಖ್ಯೆ ಕಮ್ಮಿ. ಆಮೇಲಿಂದ ಸಂಜೆ ನಮ್ಮ ನಗರದಲ್ಲಿ ಫುಡ್ ಫೆಸ್ಟ್ ಇಟ್ಟಿದ್ದರು. ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನ ಎಲ್ಲ ಇತ್ತು. ಸೊ ಹೋಗಿ ಬರೋಣ, ಇವತ್ತು ಲಾಸ್ಟ್ ಆ್ಯಕ್ಚುಲಿ, ಅದಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿದ್ವಿ.
ಹಾಗೆ ಭಗವಂತನ ಸಾನ್ನಿಧ್ಯದಿಂದ ಏಳು ದಿನ ಮಳೆ ಇಲ್ಲದೆ ಉತ್ತಮವಾದ ಕಾರ್ಯಕ್ರಮ ಆಗಿದೆ. ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ.
ಎರಡೇ ದಿವ್ಸನ ಇದು?
ನಮ್ಮ ರೋಟರಿ ಸಿಲ್ಕ್ ಸಿಟಿಯ ಎಲ್ಲ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಎಲ್ಲ ಸದಸ್ಯರು ಕೂಡ, ನಮ್ಮ ರೋಟರಿ ಸಿಲ್ಕ್ ಸಿಟಿ ಸಂಸ್ಥೆಯ ಸದಸ್ಯರು ವೇದಿಕೆ ಮೇಲೆ ಬಂದು ಪೂಜೆ.
ಈಚೀಚೆಗೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ಮತ್ತು ಸಿರಿಧಾನ್ಯಗಳು ಇದೆಲ್ಲ ತುಂಬ ಕಡೆ ಸೇಲ್ ಆಗ್ತಾ ಇದೆ. ಅಷ್ಟೊಂದು ಮುಂಚೆ ಎಲ್ಲ ಇಷ್ಟೊಂದು ಪಬ್ಲಿಸಿಟಿ ಇರಲಿಲ್ಲ, ಬಟ್ ಬರ್ತಾ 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 ಜನಗಳು ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ತಾ ಇದ್ದಾರೆ. ಫಸ್ಟ್ ಹೋದ್ವಿ, ಹೋಗ್ಬಿಟ್ಟು ಒಂದಷ್ಟು ಸ್ನ್ಯಾಕ್ಸ್ ತಿನ್ಕೊಂಬಿಟ್ವಿ. ತಿನ್ಕೊಂಡು ಒಳಗಡೆ ಬಂದ್ವಿ. ಅಲ್ಲಿ ಏನೂ ತೊಗೊಳ್ಳಿಲ್ಲ. ಪಾಪುಗೆ ಅಂತ ಒಂದು ಆರ್ಗ್ಯಾನಿಕ್ದು ಬೆಲ್ಲದ powder K G hundred rupees ಅದು ಅಷ್ಟೇ, ಅದೊಂದು ತೊಗೊಂಡೆ ಅಷ್ಟೇ. ಇನ್ನು ತೊಗೊಳ್ಳೋ ಅಂಥದ್ದು ಇನ್ನೇನೂ ಇರಲಿಲ್ಲ ಅಲ್ಲಿ. ಅದ್ರಲ್ಲಿ ನಮಗೆ ಬೇಕಾಗಿರೋ ಅಂಥದ್ದು ಇನ್ನೇನೂ ಇರಲಿಲ್ಲ. ಇವನಿಗೆ ಮೆಟ್ಲು ಹತ್ತೋದು ಇಳಿಯೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಹತ್ತು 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 ಅಂದ್ಕೊಂಡು ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಸುಮಾರು ಹೊತ್ತು ಹಿಂಗೆ ಓಡಾಡ್ದ ಅಲ್ಲೇ. ಸೊ ಆಮೇಲಿಂದ ಹೊರಗಡೆ ಬಂದು ಎಲ್ಲರೂ ಒಂದೊಂದು ಫಲೂಡ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.